ಅತಿ ಕಡಿಮೆ ಸಾಮಗ್ರಿಯನ್ನು ಬಳಸಿಕೊಂಡು ಮಾಡುವ ಬಾಳೆಕಾಯಿ ಕಡಲೆ ಸುಕ್ಕವನ್ನು ಇವತ್ತಿನ ವಿಡಿಯೋದಲ್ಲಿ ನೋಡ್ಕೊಳ್ಳೋಣ. ತುಂಬ ರುಚಿಯಾದ ಒಂದು ಅಡುಗೆ ಅಂತಲೇ ಹೇಳ್ಬೋದು. ನಮಸ್ಕಾರ, ಪರಿವಾರ ಕಿಚನ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸುಸ್ವಾಗತ. ಪಲ್ಯ ಮಾಡೋದಕ್ಕಾಗಿ ಇಲ್ಲಿ ಒಂದು ಬಾಳೆಕಾಯಿ ತಗೊಂಡಿದ್ದೇನೆ. ಇದರ ಮೇಲಿನ ನಾರನ್ನು ತೆಗೊಳ್ಬೇಕು, ಪೂರ್ತಿ ಸಿಪ್ಪೆ ತೆಗೆಯುವುದು ಬೇಡ. ಜಾಸ್ತಿ ಪ್ರಮಾಣದಲ್ಲಿ ಬಾಳೆಕಾಯಿ ಪಲ್ಯ ಮಾಡ್ತಿದ್ದೀರಿ ಅಂದರೆ ಇದರ ಪೂರ್ತಿ ಸಿಪ್ಪೆಯನ್ನು ತೆಗೆದು ಸಿಪ್ಪೆಯನ್ನೇ ಬೇರೆ ಪಲ್ಯ ಮಾಡ್ಕೊಳ್ಬೋದು. ನಾನಿಲ್ಲಿ ಒಂದು ಬಾಳೆಕಾಯಿ ಮಾತ್ರ ಮಾಡ್ತಾ ಇರೋದ್ರಿಂದ ಇದರ ನಾರನ್ನು ಮಾತ್ರ ತಗೊಳ್ತೇನೆ. ಇದರ ನಾರನ್ನು ಕೂಡ ಅಷ್ಟೇ ಸ್ವಲ್ಪ ನೀರಿನಲ್ಲಿ ಬೇಯಿಸ್ಕೊಂಡು ಅಥವಾ ಎಣ್ಣೆ ಅಥವಾ ತುಪ್ಪದಲ್ಲಿ ಹುರ್ಕೊಂಡು ರುಚಿಯಾಗಿ ಚಟ್ನಿ ಮಾಡ್ಕೊಳ್ಬೋದು. ವೇಸ್ಟ್ ಮಾಡುವ ಬದಲು ಈ ತರಹ ಮಾಡ್ ಅಡುಗೆಯಲ್ಲಿ ಬಳಸಿಕೊಳ್ಬೋದು. ತುಂಬ ರುಚಿಯಾಗಿ ಇರ್ತದೆ ಚಟ್ನಿ ಈ ರೀತಿ ಮಾಡಿದರೆ. ಈಗ ನಾರು ತೆಗೆದ ಬಾಳೆಕಾಯಿಯನ್ನು ಈ ತರಹ ಕಟ್ ಮಾಡಿ ಸ್ವಲ್ಪ ಸಣ್ಣಗೆ ಹೋಳು ಮಾಡಿ ನೀರಿಗೆ ಹಾಕ್ತಾ ಇದ್ದೇನೆ. ನೀರಿಗೆ ಹಾಕದಿದ್ದರೆ ಬಾಳೆ ಹೋಳು ಬೇಗನೆ ಕಪ್ಪಾಗಿ ಬಿಡ್ತದೆ. ಈಗ ಕಟ್ ಮಾಡಿ ಆಯಿತು. ಇನ್ನು ಮಸಾಲೆ ಹುರ್ಕೊಳ್ಳಿಕ್ಕೆ ಐದರಿಂದ ಏಳು ಬ್ಯಾಡಗಿ ಮೆಣಸು ಹಾಕಿ ಕಾಲು ಟೀ ಚಮಚ ಎಣ್ಣೆ ಹಾಕಿ ಸಣ್ಣ ಉರಿಯಲ್ಲಿ ಎರಡು ನಿಮಿಷ ಇದನ್ನು ಹುರ್ಕೊಳ್ಬೇಕು. ಎರಡು ನಿಮಿಷ ಆದ ಮೇಲೆ ಎರಡು ದೊಡ್ಡ ಚಮಚ ಕೊತ್ತಂಬರಿ ಬೀಜ ಹಾಕ್ಕೊಂಡು ಮತ್ತೆ ಇದನ್ನು ಸಣ್ಣ ಉರಿಯಲ್ಲಿ ಒಂದು ನಿಮಿಷ ಹುರ್ಕೊಳ್ಬೇಕು. ಬಾಣಲೆಯ ಬಿಸಿಯೇ ಸಾಕಾಗ್ತದೆ ಕೂಡ ಇದಕ್ಕೆ. ಈಗ ಸ್ಟವ್ ಆಫ್ ಮಾಡಿಕೊಂಡು ಮಸಾಲೆ ಪೂರ್ತಿ ತಣ್ಣಗೆ ಆದಮೇಲೆ ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೇನೆ. ಇದಕ್ಕೆ ಮಸಾಲೆ ಜಾಸ್ತಿ ಹುರ್ಕೊಳ್ಳಿಕ್ಕೆಲ್ಲ ಏನೂ ಇಲ್ಲ, ಕೇವಲ ಎರಡೇ ಸಾಮಗ್ರಿ. ನಂತರ ಒಂದು ಅರ್ಧ ಕಾಲು ನಿಂಬೆ ಗಾತ್ರದಷ್ಟು ಹುಣಸೆ ಹುಳಿ ಹಾಕ್ಕೊಂಡಿದ್ದೇನೆ. ರುಬ್ಲಿಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ನುಣ್ಣಗೆ ಇದನ್ನು ರುಬ್ಕೊಂಡಿದ್ದೇನೆ. ಒಂದು ಬಾಣಲೆಗೆ ಎರಡು ದೊಡ್ಡ ಚಮಚ ತೆಂಗಿನೆಣ್ಣೆ ಹಾಕ್ಕೊಳ್ತಾ ಇದ್ದೇನೆ. ಒಂದು ಟೀ ಚಮಚ ಸಾಸಿವೆ ಹಾಕ್ಕೊಂಡು ಸಾಸಿವೆ ಇಲ್ಲಿ ಸಿಡಿದ ಮೇಲೆ ಸ್ವಲ್ಪ ಕರಿಬೇವಿನ ಎಲೆ ಹಾಕ್ಕೊಳ್ತಾ ಇದ್ದೇನೆ. ಕರಿಬೇವಿನ ಎಲೆ ಸ್ವಲ್ಪ ಗರಿಗರಿ ಆಗಲಿ, ಆಗ ಒಂದು ಹಸಿಮೆಣಸಿನಕಾಯಿ, ಒಂದು ಈರುಳ್ಳಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡು ಇದನ್ನು ಒಂದು ನಿಮಿಷ ಒಂದೆರಡು ನಿಮಿಷ ಹುರ್ಕೊಳ್ಬೇಕು. ಈರುಳ್ಳಿ ಸ್ವಲ್ಪ ಮೆತ್ತಗಾಗಬೇಕು. ನಂತರ ಒಂದು ಟೊಮೆಟೊನ ಚಿಕ್ಕದಾಗಿ ಕಟ್ ಮಾಡಿ ಹಾಕಿ ಕಾಲು ಟೀ ಚಮಚ ಅರಶಿನ ಪುಡಿ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಒಂದ್ಸಲ ಮಿಶ್ರ ಮಾಡ್ಕೊಳ್ಳಿ. ಇದಕ್ಕೆ ಅರ್ಧ ಟೀ ಚಮಚದಷ್ಟು ಕಲ್ಲುಪ್ಪು ಸೇರಿಸ್ಕೊಂಡಿದ್ದೇನೆ. ಒಂದು ನಿಮಿಷ ಇದನ್ನು ಹೀಗೆ ಹುರ್ಕೊಂಡು ಮುಚ್ಚಳ ಮುಚ್ಚಿ ಮತ್ತೆ ಇದನ್ನು ಎರಡು ನಿಮಿಷ ಬೇಯಿಸ್ಕೊಳ್ಬೇಕು ಮಧ್ಯಮ ಉರಿಯಲ್ಲಿ. ಎರಡು ನಿಮಿಷ ಬೇಯಿಸ್ಕೊಂಡಾಗ ಇಲ್ಲಿ ಟೊಮೆಟೊ ಎಲ್ಲ ಪೂರ್ತಿ ಮೆತ್ತಗಾಗಿದೆ. ನಂತರ ಈಗಾಗಲೇ ನಾವು ಕಟ್ ಮಾಡಿ ನೀರಲ್ಲಿ ಹಾಕಿಟ್ಟ ಬಾಳೆ ಹೋಳನ್ನು ಈ ಒಗ್ಗರಣೆಗೆ ಹಾಕ್ಕೊಳ್ಬೇಕು. ಇಲ್ಲಿ ನೀರು ಸೇರಿಸದೇ ಚೆನ್ನಾಗಿ ಇದನ್ನು ಒಂದ್ಸಲ ಈ ಒಗ್ಗರಣೆಯಲ್ಲಿ ಮಗುಚಿಬಿಟ್ಟು ನಂತರ ಮುಚ್ಚಳ ಮುಚ್ಚಿಬಿಟ್ಟು ಐದು ನಿಮಿಷ ಮಧ್ಯಮ ಉರಿಯಲ್ಲಿ ಬೇಯಿಸ್ಕೊಳ್ಬೇಕು. ಮಧ್ಯ ಮಧ್ಯದಲ್ಲಿ ನೀವು ಮಗುಚ್ತಾ ಇರಬೇಕು ತಳ ಹಿಡಿಯದ ರೀತಿಯಲ್ಲಿ. ಈಗ ಇದಕ್ಕೆ ಬೇಯಿಸಿದ ಒಂದು ಕಪ್ನಷ್ಟು ಕಡಲೆ ಹಾಕ್ಕೊಳ್ತಾ ಇದ್ದೇನೆ. ಕಡಲೆ ಬೇಯಿಸುವಾಗ ಉಪ್ಪು ಸೇರಿಸ್ಕೊಂಡಿದ್ದೇನೆ ನಾನು. ನಂತರ ರುಬ್ಬಿದ ಮಸಾಲೆ ಹಾಕ್ಕೊಂಡು ಕಾಲು ಕಪ್ನಷ್ಟು ನೀರನ್ನು ಮಿಕ್ಸಿಗೆ ಹಾಕಿ ಆ ನೀರನ್ನು ಕೂಡ ಹಾಕ್ತೊಳ್ತಾ ಇದ್ದೇನೆ. ಚೆನ್ನಾಗಿ ಒಂದ್ಸಲ ಇದನ್ನು ಮಗ್ಚಿಕೊಳ್ಬೇಕು, ಮಿಶ್ರ ಮಾಡ್ಕೊಳ್ಬೇಕು. ಈಗ ಮಧ್ಯಮ ಉರಿಯಲ್ಲಿ ಮೂರು ನಿಮಿಷ ಬೇಯಿಸ್ಕೊಂಡಿದ್ದೇನೆ. ಇಲ್ಲಿ ಈಗ ಬಾಳೆಕಾಯಿ ಕೂಡ ಚೆನ್ನಾಗಿ ಬೆಂದಿದೆ. ಇನ್ನು ಜಾಸ್ತಿ ನೀರೆಲ್ಲ ಏನು ನಾನು ಸೇರಿಸಲಿಲ್ಲ, ಕಾಲು ಕಪ್ ನೀರು ಮಾತ್ರ ಸೇರಿಸ್ಕೊಂಡಿರೋದು. ನಿಮಗೆ ಅವಶ್ಯಕತೆ ಇದೆ ಅನಿಸಿದರೆ ಸೇರಿಸ್ಕೊಳ್ಬೋದು. ಇನ್ನು ನಾಲ್ಕು ಬೆಳ್ಳುಳ್ಳಿ ಎಸಳು, ಒಂದು ಟೀ ಚಮಚ ಜೀರಿಗೆಯನ್ನು ಹಾಕ್ಕೊಂಡು ಚೆನ್ನಾಗಿ ಜಜ್ಜಿ ಇಟ್ಕೊಳ್ತಾ ಇದ್ದೇನೆ. ಇದನ್ನು ಒಂದು ಅರ್ಧ ಕಪ್ನಷ್ಟು ತೆಂಗಿನ ತುರಿ ತಗೊಂಡು ಆ ತೆಂಗಿನ ತುರಿಗೆ ಸೇರಿಸಿ ಚೆಂದ ಮಿಶ್ರ ಮಾಡ್ಕೊಳ್ಬೇಕು. ಕೈಯಿಂದನೇ ಮಿಶ್ರ ಮಾಡಿಕೊಂಡ್ರೆ ಒಳ್ಳೆಯದು. ತೆಂಗಿನ ತುರಿಗೆ ಒಳ್ಳೆಯ ಒಂದು ಬೆಳ್ಳುಳ್ಳಿಯ ಫ್ಲೇವರ್ ಎಲ್ಲ ಬರ್ತದೆ. ನಾನಿಲ್ಲಿ ಸ್ಪೂನಲ್ಲಿ ಮಿಶ್ರ ಮಾಡಿಕೊಂಡು ಈಗಾಗಲೇ ಬೇಯಲಿಕ್ಕೆ ಇಟ್ಟಂತಹ ಬಾಳೆಕಾಯಿ ಕಡಲೆಗೆ ಇದನ್ನ ಹಾಕಿ ಚೆನ್ನಾಗಿ ಒಂದ್ಸಲ ಮಿಶ್ರ ಮಾಡ್ಕೊಳ್ತೇನೆ. ಇನ್ನು ಇದನ್ನು ಬೇಯಿಸೋದು ಬೇಡ, ಸ್ಟವ್ ಆಫ್ ಮಾಡಿಕೊಂಡು ಮುಚ್ಚಳ ಮುಚ್ಚಿ ಒಂದೆರಡು ನಿಮಿಷ ಹಾಗೇನೆ ಬಿಡಿ. ಆ ಒಂದು ಬಿಸಿಗೆನೇ ತೆಂಗಿನ ತುರಿ ಬೇಯ್ತದೆ, ಅದು ಸಾಕಾಗ್ತದೆ. ಈಗ ಇಲ್ಲಿ ರುಚಿಯಾದ ಕಡಲೆ ಬಾಳೆಕಾಯಿ ಸುಕ್ಕ ರೆಡಿಯಾಗಿದೆ. ತುಂಬಾ ರುಚಿಯಾಗಿ ಇರ್ತದೆ. ಈ ವಿಧಾನದಲ್ಲಿ ನೀವು ಕೂಡ ಒಂದ್ಸಲ ಟ್ರೈ ಮಾಡಿ, ಬಲು ಬೇಗನೆ ಸುಲಭದಲ್ಲಿ ಮಾಡುವಂತಹ ಒಂದು ರೆಸಿಪಿ ಅಂತಲೇ ಹೇಳ್ಬೋದು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.